ನಮ್ಮ ಸುತ್ತಮುತ್ತಲಿರುವ ಜನರ ಜೀವನವನ್ನು ನೋಡುವಾಗ ಸ್ವಲ್ಪ ಜನರು ಬಟ್ಟೆ ಬರೆಗಳೇ ಜೀವನದಲ್ಲಿ ಅತಿ ಪ್ರಾಮುಖ್ಯ ಎಂದು ನಂಬಿರುವುದಾಗಿ ಕಂಡುಬರುತ್ತದೆ. ಇದನ್ನು ನೋಡುವಾಗ ಯೇಸುಸ್ವಾಮಿ ಶಿಷ್ಯರಿಗೆ ಹೇಳಿದ್ದ ಮಾತು ನನಗೆ ನೆನಪಾಗುತ್ತದೆ. ಅವರಿಗೂ ಇದೇ ಸಮಸ್ಯೆ ಇತ್ತು. ಬಟ್ಟೆ ಬರೆಗಳ ಬಗ್ಗೆ ಯಾಕೆ ಅಷ್ಟೊಂದು ಚಿಂತೆ ಮಾಡುತ್ತೀರಿ ಎಂದು ಯೇಸುಸ್ವಾಮಿ ಅವರಿಗೆ ಹೇಳಿದರು. ಅಡವಿಯ ಹೂಗಳು ಬೆಳೆಯುವ ರೀತಿಯನ್ನು ಯೋಚಿಸಿ ತಿಳಿಯಿರಿ. ಅವು ದುಡಿಯುವುದಿಲ್ಲ, ನೂಲುವುದಿಲ್ಲ. ಆದಾಗ್ಯೂ ಈ ಹೂಗಳಲ್ಲಿ ಒಂದಕ್ಕಿರುವಷ್ಟು ಅಲಂಕಾರವು ಅರಸನಾದ ಸೊಲೊಮೋನನಿಗೂ ಸಹ ಅವನು ತನ್ನ ಸಕಲ ವೈಭವದಿಂದಿರುವಾಗಲೂ ಇರಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ನಮ್ಮ ಸುತ್ತಮುತ್ತಲಿರುವ ಜನರ ಜೀವನವನ್ನು ನೋಡುವಾಗ ಸ್ವಲ್ಪ ಜನರು ದುಡ್ಡೇ ಜೀವನದಲ್ಲಿ ಅತಿ ಪ್ರಾಮುಖ್ಯ ಎಂದು ನಂಬಿರುವುದಾಗಿ ಕಂಡುಬರುತ್ತದೆ. ನನಗೆ ಜಾಸ್ತಿ ದುಡ್ಡು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂದುಕೊಳ್ತಾರೆ. ಇದನ್ನು ನೋಡುವಾಗ ಮತ್ತೆ ಯೇಸುಸ್ವಾಮಿ ಶಿಷ್ಯರಿಗೆ ಹೇಳಿದ ಮಾತು ನನಗೆ ನೆನಪಾಗುತ್ತೆ. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡಿರಿ, ಇಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದು. ಇಲ್ಲಿ ಕಳ್ಳರು ಕನ್ನ ಕೊರೆದು ಕದಿಯುವರು. ಹಾಗಾಗಿ ದುಡ್ಡು ಜೀವನದಲ್ಲಿ ಅತಿ ಪ್ರಾಮುಖ್ಯವಾದದ್ದಲ್ಲ. ಹಾಗಾದರೆ ನಿಜವಾಗಿಯೂ ಪ್ರಾಮುಖ್ಯವಾದುದು ಯಾವುದು? ಸ್ವಲ್ಪ ಜನರು ಸ್ನೇಹಿತರು ನಿಜವಾಗಿಯೂ ಮುಖ್ಯ ಎಂದು ಭಾವಿಸ್ತಾರೆ. ಹೌದು, ಅವರು ನಿಜವಾಗಿಯೂ ಪ್ರಾಮುಖ್ಯ. ಆದರೆ ಸ್ನೇಹಿತರು ಒಂದು ದಿನ ಸತ್ತು ಹೋಗುತ್ತಾರೆ, ಕೆಲವೊಮ್ಮೆ ನಂಬಿಕೆ ದ್ರೋಹ ಮಾಡುತ್ತಾರೆ. ನಿಜವಾಗಿಯೂ ಪ್ರಾಮುಖ್ಯವಾದುದು ಯಾವುದು ಎಂಬ ಪ್ರಶ್ನೆ ಹಾಗಾಗಿಯೇ ಹಾಗೆಯೇ ಉಳಿದಿದೆ. ನಾವು ನಿಜವಾಗಿಯೂ ಪ್ರಾಮುಖ್ಯವಾದ ವಿಷಯಗಳನ್ನು ಗ್ರಹಿಸಿಕೊಂಡಾಗ ಈ ನಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಈ ಉತ್ತರವನ್ನು ನಾವು ಯೋಹಾನ ಸುವಾರ್ತೆ 3ನೇ ಅಧ್ಯಾಯ 22 ರಿಂದ 30ರಲ್ಲಿ ಕಾಣಬಹುದು. ಆಮೇಲೆ ಯೇಸು ತನ್ನ ಶಿಷ್ಯರೊಡನೆ ಯೂದಾಯ ದೇಶಕ್ಕೆ ಬಂದು ಅಲ್ಲಿ ಅವರ ಕೂಡ ಇದ್ದು ದೀಕ್ಷಾಸ್ನಾನ ಮಾಡಿಸುತ್ತಿದ್ದನು. ಯೋಹಾನನು ಸಲೀಮೂರಿನ ಹತ್ತಿರದಲ್ಲಿರುವ ಐನೋನನೆಂಬ ಸ್ಥಳದಲ್ಲಿದ್ದು ದೀಕ್ಷಾಸ್ನಾನ ಮಾಡಿಸುತ್ತಿದ್ದನು. ಅಲ್ಲಿ ಬಹಳ ನೀರಿತ್ತು. ಜನರು ಬಂದು ಸ್ನಾನ ಮಾಡಿಸಿಕೊಳ್ಳುತ್ತಾ ಇದ್ದರು. ಆ ಕಾಲದಲ್ಲಿ ಯೋಹಾನನು ಇನ್ನೂ ಸೆರೆಯಲ್ಲಿ ಹಾಕಲ್ಪಟ್ಟಿರಲಿಲ್ಲ. ಹೀಗಿರಲಾಗಿ ಯೋಹಾನನ ಶಿಷ್ಯರಲ್ಲಿ ಕೆಲವರಿಗೂ ಒಬ್ಬ ಯೆಹೂದ್ಯನಿಗೂ ಶುದ್ಧಾಚಾರವನ್ನು ಕುರಿತು ವಿಚಾರ ನಡೆಯಿತು. ಆಗ ಅವರು ಯೋಹಾನನ ಬಳಿಗೆ ಬಂದು ಅವನಿಗೆ, ಗುರುವೇ, ಯೋರ್ದಾನ್ ಹೊಳೆಯಲ್ಲಿ ಆಚೆ ನಿನ್ನ ಬಳಿಯಲ್ಲಿದ್ದ ಒಬ್ಬನ ವಿಷಯದಲ್ಲಿ ನೀನು ಸಾಕ್ಷಿ ಕೊಟ್ಟಿಯಲ್ಲ, ಅವನು ಸ್ನಾನ ಮಾಡಿಸುತ್ತಾನೆ, ಅವನ ಬಳಿಗೆ ಎಲ್ಲರೂ ಹೋಗುತ್ತಾರೆ ಎಂದು ಹೇಳಲು, ಯೋಹಾನನು, ಪರಲೋಕದಿಂದ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯನು ಹೆಚ್ಚೇನೂ ಹೊಂದಲಾರನು. ನಾನು ಕ್ರಿಸ್ತನಲ್ಲ, ಆತನ ಮುಂದೆ ಕಳುಹಿಸಲ್ಪಟ್ಟವನಾಗಿದ್ದೇನೆ ಎಂದು ನಾನು ಹೇಳಿದ್ದಕ್ಕೆ ನೀವೇ ಸಾಕ್ಷಿ.
ಮೊದಲಗಿತ್ತಿಯುಳ್ಳವನೇ ಮೊದಲಿಂಗನು. ಆದರೂ ಮೊದಲಿಂಗನ ಗೆಳೆಯನು ಅವನ ಹತ್ತಿರ ನಿಂತುಕೊಂಡು ಅವನ ಮಾತುಗಳನ್ನು ಕೇಳಿ ಮೊದಲಿಂಗನ ಧ್ವನಿಗೆ ಬಹು ಸಂತೋಷಪಡುತ್ತಾನಲ್ಲವೇ? ಇದರಂತೆ ನನಗಿರುವ ಸಂತೋಷ ಅದು ನೆರವೇರಿತು. ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು ಅಂದನು. ನಿಜವಾಗಿಯೂ ಪ್ರಾಮುಖ್ಯವಾದುದು ಯಾವುದು? ಈ ವಾಕ್ಯ ಭಾಗದ ಆಧಾರದ ಮೇಲೆ ನಿಜವಾಗಿಯೂ ಪ್ರಾಮುಖ್ಯವಾದದ್ದನ್ನು ಗುರುತಿಸಲು ನಿಮಗೆ ಸಹಾಯಕವಾಗುವಂತೆ ಮೂರು ಪ್ರಶ್ನೆಗಳನ್ನು ನಿಮ್ಮ ಮುಂದಿಡಲಿದ್ದೇನೆ. ನಾವು ಈ ದೇವರ ವಾಕ್ಯದ ಮೇಲೆ ಗಮನ ಹರಿಸೋಣ. ಸ್ನಾನಿಕನಾದ ಯೋಹಾನನು ನಡೆಸಿದ ಸೇವೆಯಿಂದ ಉದ್ಭವಿಸಿದ ಮೊದಲ ಪ್ರಶ್ನೆ, ದೀಕ್ಷಾಸ್ನಾನ ಪ್ರಾಮುಖ್ಯವೇ? ನಿಜವಾಗಿಯೂ ಪ್ರಾಮುಖ್ಯವಾದುದು ಯಾವುದು? ದೀಕ್ಷಾಸ್ನಾನವು ಪ್ರಾಮುಖ್ಯವೇ? ಯೋಹಾನನು ಸಲಿಮೂರಿನ ಹತ್ತಿರವಿರುವ ಐನೋನನೆಂಬ ಸ್ಥಳದಲ್ಲಿ ದೀಕ್ಷಾಸ್ನಾನ ಮಾಡಿಸುತ್ತಿದ್ದನು. ಜನರು ಬಂದು ಸ್ನಾನ ಮಾಡಿಸಿಕೊಳ್ಳುತ್ತಾ ಇದ್ದರು. ಹಾಗೂ ಯೇಸು ತನ್ನ ಶಿಷ್ಯರೊಡನೆ ಯೂದಾಯ ದೇಶಕ್ಕೆ ಬಂದು ಅಲ್ಲಿ ಅವರು ಕೂಡ ಇದ್ದು ದೀಕ್ಷಾಸ್ನಾನ ಮಾಡಿಸುತ್ತಿದ್ದನು ಎಂದು ಓದುತ್ತೇವೆ. ಇದನ್ನು ನೋಡಿದಾಗ ದೀಕ್ಷಾಸ್ನಾನವು ನಿಜವಾಗಿ ಪ್ರಾಮುಖ್ಯವಾದುದು ಎಂದು ನೀವು ಭಾವಿಸಬಹುದು. ಹೇಗೆ ದೀಕ್ಷಾಸ್ನಾನ ಮಾಡಿಸಬೇಕು ಎಂಬುದರ ಕುರಿತು ಅನೇಕ ವಾದ ವಿವಾದಗಳಿವೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ದೀಕ್ಷಾಸ್ನಾನದ ನಿಜವಾದ ಉದ್ದೇಶವೇ ಕಣ್ಮರೆಯಾಗಿರುತ್ತದೆ. ಹೇಗೆ ದೀಕ್ಷಾಸ್ನಾನ ಮಾಡಿಸಬೇಕು ಎಂಬುದಕ್ಕೆ ಜನರು ಹೆಚ್ಚಿನ ಒತ್ತು ಕೊಡುತ್ತಿದ್ದಾರೆ. ಆದರೆ ಅದರಲ್ಲಿರುವ ನಿಜವಾದ ಆತ್ಮಿಕ ಅನುಭವವನ್ನು ಹೊಂದದೇ ಹೋಗುತ್ತಿದ್ದಾರೆ. ಹಾಗಾದರೆ ನಿಜವಾಗಿ ಪ್ರಾಮುಖ್ಯವಾದುದು ಯಾವುದು? ದೀಕ್ಷಾಸ್ನಾನವೇ? ಹೌದು, ನಿಜವಾಗಿಯೂ ಅತಿ ಪ್ರಾಮುಖ್ಯವಾದುದೇ. ಇಲ್ಲ, ಈಗ ನಾನು ಎರಡನೆಯ ಪ್ರಶ್ನೆಯನ್ನು ಮುಂದಿಡುತ್ತೇನೆ. ಇದು ಸ್ನಾನಿಕನಾದ ಯೋಹಾನನನ್ನು ಗಮನಿಸುತ್ತಿರುವುದರಲ್ಲಿ ಉದ್ಭವಿಸುವ ಪ್ರಶ್ನೆ. ಶುದ್ಧೀಕರಣವು ಪ್ರಾಮುಖ್ಯವೇ? ಯೋಹಾನನ ಶಿಷ್ಯರಲ್ಲಿ ಕೆಲವರಿಗೂ ಒಬ್ಬ ಯಹೂದ್ಯನಿಗೂ ಶುದ್ಧಾಚಾರವನ್ನು ಕುರಿತು ವಾದ ನಡೆಯಿತು ಎಂದು ಓದುತ್ತೇವೆ. ಆ ಕಾಲದ ಯಹೂದ್ಯರಲ್ಲಿ ಸಂತೆಯಿಂದ ಬಂದ ನಂತರ ಪ್ರಾರ್ಥನೆ ಮಾಡುವುದಕ್ಕಿಂತ ಮೊದಲು ಕೈಗಳನ್ನು ತೊಳೆಯುವಂಥ ಪದ್ಧತಿ ಇತ್ತು. ಹೌದು, ತುಂಬ ವರ್ಷಗಳ ಹಿಂದೆ ದೇವರು ಮೋಶೆಗೆ ಜನರು ತಿಳಿನೀರಿನಲ್ಲಿ ದೇಹವನ್ನು ತೊಳೆದುಕೊಂಡು ಕರ್ತನ ಸನ್ನಿಧಿಗೆ ಬರಬೇಕೆಂದು ಆಜ್ಞಾಪಿಸಿದ್ದರು. ಇಲ್ಲೊಂದು ತತ್ವವಿದೆ, ಅದೇನೆಂದರೆ ದೇವರು ನಮ್ಮನ್ನು ಅತ್ಯುತ್ತಮ ಸ್ಥಿತಿಯಲ್ಲಿ ನೋಡಲು ಬಯಸುತ್ತಾರೆ ವಿನಃ ಕೆಟ್ಟ ಸ್ಥಿತಿಯಲ್ಲಿ ಅಲ್ಲ. ಆದರೆ ಪ್ರಶ್ನೆಯು ಇನ್ನೂ ಮುಗಿದಿಲ್ಲ. ಶುದ್ಧೀಕರಣವು ನಿಜವಾಗಿಯೂ ಅಷ್ಟೊಂದು ಪ್ರಾಮುಖ್ಯವೇ? ಹೌದು, ಯೇಸು ಹೇಳಿದ್ದು, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ಕೆಲವರು ಬಹಿರಂಗವಾಗಿ ತುಂಬ ಜಾಗರೂಕತೆಯಿಂದ ಎಲ್ಲವನ್ನೂ ಸರಿಯಾಗಿ ಮಾತಾಡುತ್ತಾರೆ, ಆದರೆ ದೇವರ ಬಳಿಗೆ ಎಂದೂ ಹೋಗುವುದೇ ಇಲ್ಲ. ಎಂಥ ಶೋಚನೀಯ ಸಂಗತಿ! ತರುವಾಯ ಯೋಹಾನನ ಬಳಿಗೆ ಬಂದವರು ಅವರ ಹೃದಯದಲ್ಲಿ ಅಸೂಯೆ ಬೀಜವನ್ನು ಬಿತ್ತಲು ಪ್ರಯತ್ನಿಸಿದರು. ಅವರು ಅವನಿಗೆ ತಿಳಿಸುವ ರೀತಿಯನ್ನು ಒಮ್ಮೆ ಗಮನಿಸಿರಿ. ಅವರು ಹೇಳಿದ್ದನ್ನೊಮ್ಮೆ ಕೇಳಿಸಿಕೊಳ್ಳಿರಿ. ಯೋರ್ದಾನ್ ಹೊಳೆಯ ಆಚೆ ನಿನ್ನ ಬಳಿಯಲ್ಲಿದ್ದ ಒಬ್ಬನ ವಿಷಯದಲ್ಲಿ ನೀನು ಸಾಕ್ಷಿ ಕೊಟ್ಟಿಯಲ್ಲ, ಅವನು ಸ್ನಾನ ಮಾಡಿಸುತ್ತಾನೆ, ಅವನ ಬಳಿಗೆ ಎಲ್ಲರೂ ಹೋಗುತ್ತಾರೆ. ಅವರು ಸ್ನಾನಿಕನಾದ ಯೋಹಾನನ ಹೃದಯದಲ್ಲಿ ಅಶುದ್ಧವಾದ ಆಲೋಚನೆಗಳನ್ನು ಬಿತ್ತಲು ಪ್ರಯತ್ನಿಸಿದರು. ಅಂತರಂಗದಲ್ಲಿ ಶುದ್ಧತೆಯು ಬಹಿರಂಗ ಶುದ್ಧತೆಗಿಂತಲೂ ಉತ್ತಮ. ಶುದ್ಧೀಕರಣವನ್ನು ಪಡೆಯುವುದೇಗೆ? ಯೋಹಾನನು ಅವರಿಗೆ ಕೊಟ್ಟ ಉತ್ತರವು ಸ್ಪಷ್ಟವಾಗಿ ಅದನ್ನು ತಿಳಿಸುತ್ತದೆ. ಅಂದರೆ ಶುದ್ಧೀಕರಣವು ಅಂತರಂಗದಿಂದ ಶುರುವಾಗುತ್ತದೆ. ನನ್ನ ಪ್ರಶ್ನೆಯು ಇನ್ನೂ ಹಾಗೆಯೇ ಉಳಿದಿದೆ. ನಿಜವಾಗಿಯೂ ಪ್ರಾಮುಖ್ಯವಾದುದು ಯಾವುದು? ದೀಕ್ಷಾಸ್ನಾನವೇ? ಶುದ್ಧೀಕರಣವೇ? ಇಲ್ಲ. ಸ್ನಾನಿಕನಾದ ಯೋಹಾನನ ಮಾತುಗಳಿಂದ ಮತ್ತೊಂದು ಪ್ರಶ್ನೆ ಉದ್ಭವಿಸುತ್ತದೆ. ಮೂರನೇ ಪ್ರಶ್ನೆ, ಸ್ಥಾನಮಾನವು ಪ್ರಾಮುಖ್ಯವೇ? ಪರಲೋಕದಿಂದ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯನು ಹೆಚ್ಚೇನು ಹೊಂದಲಾರನು ಎಂದು ಸ್ನಾನಿಕನಾದ ಯೋಹಾನನು ಸ್ಪಷ್ಟವಾಗಿ ಹೇಳಿರುವನು. ಇದು ದೀನತೆಯ ಪಾಠವನ್ನು ಕಲಿಸುತ್ತದೆ, ಏಕೆಂದರೆ ಕೆಲವರು ತಮ್ಮನ್ನು ತಾವೇ ಸೃಷ್ಟಿಸಿಕೊಂಡಿದ್ದೇವೆಂದು ಭಾವಿಸುತ್ತಾರೆ. ಆದರೆ ನನಗಿರುವುದೆಲ್ಲವೂ ನಿನಗೆ ಅನುಗ್ರಹಿಸಲ್ಪಟ್ಟಿರುವಂಥದ್ದು ಎಂಬುದನ್ನು ಮರೆ ಮಾಡಬೇಡಿ ಎಂದು ಯೋಹಾನನು ಸ್ಪಷ್ಟವಾಗಿ ಹೇಳಿರುವನು. ತರುವಾಯ ನಾನು ಕ್ರಿಸ್ತನಲ್ಲ, ಆತನ ಮುಂದಾಗಿ ಕಳುಹಿಸಲ್ಪಟ್ಟವನಾಗಿದ್ದೇನೆ ಎಂದು ಸ್ನಾನಿಕನಾದ ಯೋಹಾನನು ಹೇಳಿದನು. ನಾವು ಯೋಹಾನನ ಸುವಾರ್ತೆಯ ಮೊದಲ ಅಧ್ಯಾಯವನ್ನು ಒಮ್ಮೆ ತಿರುಗಿ ನೋಡುವುದಾದರೆ ಇದೆಲ್ಲ ಹೇಗೆ ಸಂಭವಿಸಿತು ಎಂಬುದನ್ನು ಚೆನ್ನಾಗಿ ತಿಳಿಯಬಹುದು. ಅವನು ತಾನು ಮೊದಲು ಹೇಳಿದ್ದನ್ನೇ ಮತ್ತೊಮ್ಮೆ ಜನರಿಗೆ ಹೇಳುತ್ತಿರುವನು. ನಾನು ಕ್ರಿಸ್ತನಲ್ಲ, ಆತನ ಮುಂದೆ ಕಳಿಸಲ್ಪಟ್ಟವನಾಗಿದ್ದೇನೆ. ಯೋಹಾನನು ಕ್ರಿಸ್ತನ ಪ್ರಚಾರಕನಾಗಿದ್ದಾನಷ್ಟೆ. ಮೊದಲ ಗಿತ್ತಿಯುಳ್ಳವನೇ ಮೊದಲಿಂಗನು. ಆದರೂ ಮೊದಲಿಂಗನ ಗೆಳೆಯನು ಅವನ ಹತ್ತಿರ ನಿಂತುಕೊಂಡು ಅವನ ಮಾತುಗಳನ್ನು ಕೇಳಿ ಮೊದಲಿಂಗನ ಧ್ವನಿಗೆ ಬಹು ಸಂತೋಷ ಪಡುತ್ತಾನಲ್ಲವೇ? ಇದರಂತೆ ನನಗಿರುವ ಸಂತೋಷ ಅದು ನೆರವೇರಿತು ಎಂದು ಅವನು ಹೇಳಿದನು. ಈ ಪ್ರಶ್ನೆಗಿರುವ ನಿಜವಾದ ಉತ್ತರವೇನೆಂದು ಈಗ ನೋಡಿಕೊಳ್ಳೋಣ. ಸ್ಥಾನಮಾನವು ಪ್ರಾಮುಖ್ಯವೇ? ಹೌದು. 30ನೇ ವಾಕ್ಯದಲ್ಲಿ ಹೇಳಿರುವುದನ್ನು, ಅಂದರೆ ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡು ಸ್ನಾನಿಕನಾದ ಯೋಹಾನನು ಏನು ಹೇಳಿರುವನೋ ಅದನ್ನು ಸರಿಯಾಗಿ ಗ್ರಹಿಸಿಕೊಂಡು ಯೇಸು ಕ್ರಿಸ್ತನಿಗೆ ನಮ್ಮ ಜೀವನದಲ್ಲಿ ಸರಿಯಾದ ಸ್ಥಾನಮಾನ ಕೊಡಬೇಕಾದದ್ದು ಜೀವನದಲ್ಲಿ ಅತಿ ಪ್ರಾಮುಖ್ಯವಾದ ಸಂಗತಿ ಎಂದು ತಿಳಿಯಬಹುದು. ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು. ಯೇಸು ನಿಮ್ಮ ಜೀವನದಲ್ಲಿ ವೃದ್ಧಿಯಾಗಲಿ, ಆಗ ಮಾತ್ರವೇ ನಿಜವಾಗಿಯೂ ಪ್ರಾಮುಖ್ಯವಾದುದು ಎಂಬುದನ್ನು ನೀವು ತಿಳಿದುಕೊಳ್ಳಲು ಸಾಧ್ಯ. ದೀಕ್ಷಾಸ್ನಾನವು ಪ್ರಾಮುಖ್ಯವಲ್ಲ, ಶುದ್ಧೀಕರಣವು ಪ್ರಾಮುಖ್ಯವಲ್ಲ ಎಂದು ನಾನು ಹೇಳುತ್ತಿಲ್ಲ. ನಿಜವಾಗಿಯೂ ಅತಿ ಪ್ರಾಮುಖ್ಯವಾದ ಸಂಗತಿಯನ್ನು ನಾನು ನಿಮಗೆ ತೋರಿಸುತ್ತಿರುವೆನು. ಅದೇನೆಂದರೆ, ನಿಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನಿಗೆ ಸರಿಯಾದ ಸ್ಥಾನವನ್ನು ಕೊಡುವುದು ಅತಿ ಪ್ರಾಮುಖ್ಯವಾದ ಸಂಗತಿ. ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ.
ಕೃಪೆಯಲ್ಲಿ ಐಶ್ವರ್ಯವಂತನಾಗಿರುವ ದೇವರೇ, ಇವತ್ತು ಪ್ರಾಮುಖ್ಯವಾದದ್ದನ್ನು ಜನರು ಹಿಡಿದಿಟ್ಟುಕೊಂಡು ಅದನ್ನು ನಂಬುವರಾಗಿ ಪರಿವರ್ತನೆಗೊಂಡು ಬದಲಾಗಲಿ ಸ್ವಾಮಿ. ಎಲ್ಲ ಕಾರ್ಯಗಳನ್ನು ನಿನ್ನ ಸಂಪೂರ್ಣ ಕರಗಳಲ್ಲಿ ಒಪ್ಪಿಸಿ ಅನೇಕರಿಗೆ ಮನಸ್ಸನ್ನು ತೆರೆಯಿರಿ ಎಂಬುದಾಗಿ ಪ್ರಾರ್ಥಿಸುತ್ತಾ ನಮ್ಮ ಪ್ರಾರ್ಥನೆ ಕೇಳಿ ಉತ್ತರ ಕೊಟ್ಟದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.